ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ತದೋಪಭಯತ್ರಾಪಿ ಸಬಾಧಕಾನಿ ಪಶ್ಯನ್ ಶಿಲಾವತ್ ಪ್ರತಿವಾಕ್ಯಶೂನ್ಯಃ ತಸ್ಥಾವಭೂದ್ಭೀರಿತಿ ನಾಥ ಪಾದಸ್ಮೃತಿರ್ಗತಿನೂನಮತೋಪರಾನ. ಅಥೋ ಕೃತಸ್ವಾಮಿ ಪದಾಂಬುಜಾತ ಸ್ಮೃತಿಪ್ರಭಾವೇನ ಸತಿ ಪ್ರತೀತೆ ಯೋಗೇ ತದಾ ಸಂಗಲಿಗೀಪುರೀಪಂ ಆಹ್ವಾಯ ಯಂ ಶಿಷ್ಯಜನೇನ ತೂರ್ಣम्. ಆಕಾರಿತೋ ಗ್ರಾಮಪತಿಸ್ತದಾಗಾತ್ತಮಬ್ರುವಂ ಸಂಪ್ರತಿ ಕೃಷ್ಣಗವೇಣೀಂ ತೀರ್ತ್ವಾ ಮಯಾಗ್ರೇ ಗಮನೀಮಸ್ತಿ ಭವಾನ್ ಸಹಾಯೋ ಭವತಾ ಧ್ರುವಂ ನಃ. ನಾತ್ರಾಸ್ತಿ ನದ್ಯಾಸ್ತರಣಾಯ ನೌರ್ನೋ ಯತ್ರಾಸ್ತಿ ಶಿಶ್ನಾಭಯಕಾರಿತಾನಿ ಮಹಾಂತಿ ಸಂತಿ ಪ್ರತಿಬಂಧಕಾನಿ ತಥಾತ್ರ ನಂದ್ಯಾಂ ಜಲಮಸ್ತಿ ನಿಮ್ನಂ. ಆನೀಯತಾಮತ್ರ ಬೃಹದ್ಘಟಾಲಿಸ್ತ್ರಿಂಶಚ್ಚ ಖಟ್ವಾ ದೃಢಚ್ಚ ಓತಃ ಖಟ್ವಾ ಸುಬುದ್ಧಾ ಸುದೃಢಂ ಘಟಾಭಿರ್ನಿಕ್ಷಿಪ್ಯ ಭಾರಂಸ್ತಟಿನೀಂ ತರಾಮಃ. ಶ್ರುತ್ವೇರಿತಂ ಸಂಗಲಗೀಪತಿಸ್ತಾಃ ಸರ್ವಾಸ್ಥತಾನಿ ನಯದೇಶಸಂಘಃ. ತತೋ ನಿಬದ್ಧಾ ಪಟಲೈರ್ಘಟಾನಾಂ ಖಟ್ವಾಮಠೀಯೈಃ ಕ್ಷಣಮಾತ್ರತೋಲಂ ಸ್ಮರನ್ನಧೀಶಾಂಘ್ರಿಸರಾಜಯುಗ್ಮಮಾಭಿತ್ತರೀತುಂ ತಟನಿಂ ಸಮಾಸ್ತಾಂ. ಪ್ರಗೃಹ್ಯ ಭಾರಾನ್ ಸಮಗಾಂ ಯದಾ ತಾಂ ಶ್ರೀಕೃಷ್ಣವೇಣೀಮಭವನ್ನಿಶೀಥಃ. ದೋರ್ಭ್ಯಾಂ ತರೀತುಂ ತಟಿನೀಂ ಯದಾ ದಾವೇಖಪ್ರವಿಶ್ಯಾಂಬುಜಗಾಮಪದ್ಭ್ಯಾಂ ತತ್ಕಂಠಧ್ವನಂ ಸಲೀಲಂ ತದಾಸೀತ್ತಥಾಪಿ ಸೋಗಾತ್ಪುರಥ ಪದಾಭ್ಯಾಂ. ತಸ್ಮಿಂಸ್ತಥಾ ಗಚ್ಚತಿ ತೋಯಮಾಸೀತ್ ಕ್ರಮಾದುರೋ ಮಾತ್ರಮಥೋ ಸರುಷ್ಟಃ. ಗಚ್ಚನ್ ಪದಾಭ್ಯಾಂ ಪರತೀರಮಾಪ್ಯ ಪ್ರೋವಾಚ ವಾಚಂ ಸಕಲಾನಿತಿ ಸ್ಮ. ವಿನೈವ ಖಟ್ವಾ ಸಕಲಾನ್ ಪ್ರಗೃಹ್ಯ ಭಾರಂ ಸ್ತಿರೀತುಂ ತಟನೀ ಪದಾಭ್ಯಾಂ ಶಕ್ಕೈವ ಯಾವತ್ ಪರತೀರಮತ್ರ ನೋರಪ್ರಮಾಣಾಧಿಕಂ ಕಬಂಧಂ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ್ಯ ರತ್ನಾಕರ ಗ್ರಂಥದ 17ನೆಯ ಸರ್ಗದ 21ರಿಂದ 30ನೆಯ ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥ. ಆತನು ಎರಡು ಪಕ್ಷಗಳನ್ನು ಬಾಧಕಗಳನ್ನು ವಿಚಾರ ಮಾಡಿ ಶಿಲೆಯಂತೆ ಪ್ರತ್ಯುತ್ತರ ಕೊಡದೆ ಮೂಕನಾಗಿ ನಿಂತನು. ಆಗ ನನಗೆ ಶ್ರೀ ಸತ್ಯನಾಥರ ಪಾದಸ್ಮರಣವೇ ಗತಿ, ಮತ್ತಾರೂ ಕಾಯುವವರಿಲ್ಲ ಎಂಬ ಬುದ್ಧಿ ಹುಟ್ಟಿತು. ನಂತರ ಶ್ರೀಮದ್ ಸತ್ಯನಾಥರ ಪಾದಸ್ಮರಣೆಯನ್ನು ಮಾಡಿದೆನು. ಆಗ ಒಂದು ಉಪಾಯ ತೋರಿತು. ಕೂಡಲೇ ಒಬ್ಬ ಶಿಷ್ಯನನ್ನು ಕರೆದು ಸಾಂಗಲೀಪುರದ ಪ್ರಭುವನ್ನು ಕರೆತರುವಂತೆ ಆಜ್ಞಾಪಿಸಿದೆನು.
ಆಜ್ಞಪ್ತರಾದ ಆ ಸಾಂಗಲಿ ದೊರೆಯು ಬಂದು ಸನ್ನಿಧಾನದಲ್ಲಿ ಉಪಸ್ಥಿತನಾದನು. ಆತನನ್ನು ಕುರಿತು, ಈಗ ನಾವು ಕೃಷ್ಣಾ ನದಿಯನ್ನು ದಾಟಿ ಮುಂದೆ ಸಂಚರಿಸಲು ಬಯಸಿದ್ದೇವೆ. ನೀವು ನಿಶ್ಚಿತವಾಗಿ ವಿಷಯದಲ್ಲಿ ಸಹಾಯ ಮಾಡಲೇಬೇಕು. ಮುಲ್ಲಿಖಾನನು ದೊಡ್ಡ ಪ್ರತಿಬಂಧಕಗಳನ್ನು ಮಾಡಿರುವನು. ಅವುಗಳ ಮಧ್ಯೆ ಕೃಷ್ಣಾ ನದಿಯನ್ನು ದಾಟಲು ನೌಕೆ ಇಲ್ಲದಿರುವುದೂ ಒಂದು, ಮತ್ತು ನದಿಯಲ್ಲಿ ಬಹಳ ಆಳವಾದ ನೀರು ಉಂಟು. ಆದ್ದರಿಂದ ಒಂದು ಉಪಾಯವನ್ನು ಹೇಳುವೆ ಕೇಳು. 30 ದೊಡ್ಡ ದೊಡ್ಡ ಕೊಡಗಳನ್ನು ತೆಗೆದುಕೊಂಡು ಬನ್ನಿ. ಅವುಗಳನ್ನು ಹಗ್ಗದಿಂದ ಕಟ್ಟಿ ಮಂಚಕ್ಕೆ ಬಿಗಿದು ಅವುಗಳ ಮೇಲೆ ಪದಾರ್ಥಗಳನ್ನು ಹೊರಿಸಿ ನಾವು ನದಿಯನ್ನು ದಾಟೋಣ. ಕೂಡಲೇ ಸಂಗಲೀಪುರದ ದೊರೆಯು ಕೊಡಗಳನ್ನು ತರಿಸಿದನು. ಕ್ಷಣದಲ್ಲಿ ಮಠದ ಜನರು ಅವುಗಳನ್ನು ದೊಡ್ಡ ಹಗ್ಗದಿಂದ ಮಂಚಕ್ಕೆ ಬಿಗಿದರು. ಶ್ರೀ ಸತ್ಯನಾಥ ಶ್ರೀಪಾದಂಗಳವರ ಪಾದಕಮಲವನ್ನು ಸ್ಮರಿಸುತ್ತಾ ಯಲಭಾರವನ್ನು ಹಿಡಿದುಕೊಂಡು ಕೃಷ್ಣವೇಣಿ ನದಿಗೆ ಹೋಗುವಾಗ ಮಹಾನಿಶೀಥ ಕಾಲ ಸಂಪ್ರಾಪ್ತವಾಯಿತು. ನಮ್ಮ ಜನರಲ್ಲಿ ಒಬ್ಬನು ತೋಳುಗಳಿಂದ ನದಿಯನ್ನು ಈಜಿಕೊಂಡು ಹೋಗಲು ಯಾವಾಗ ನದಿಯಲ್ಲಿ ಹೆಜ್ಜೆ ಹಾಕಿದನೋ ಆವಾಗ ನದಿಯ ನೀರು ಕಂಠದ ಪ್ರಮಾಣವಿದ್ದಿತು. ಆದರೂ ಹಾಗೆಯೇ ನದಿಯಲ್ಲಿ ಮುಂದೆ ಹೋದನು. ಆತನು ಮುಂದೆ ಮುಂದೆ ಸಾಗಿದಂತೆ ನೀರು ಎದೆಯ ಪ್ರಮಾಣದಲ್ಲಿ ಇಳಿಯಿತು. ನಂತರ ಪರತೀರವನ್ನು ಸೇರಿ ಅಲ್ಲಿ ನಮ್ಮವರನ್ನು ಕುರಿತು ಆತನು ಹೀಗೆ ಹೇಳಿದನು: ಮಂಚದ ಮೇಲಲ್ಲದೆ ಪದಾರ್ಥಗಳನ್ನು ತಲೆಯಲ್ಲಿ ಹೊತ್ತುಕೊಂಡು ನದಿಯನ್ನು ದಾಟಬಹುದು. ನೀರು ಎದೆಯ ಪ್ರಮಾಣದಷ್ಟು ಮಾತ್ರವಿದೆ ಎಂದನು. ಮುಂದೇನು ಮಾಡಿದರು ನಾಳೆ ನೋಡೋಣ. ಹರೇ ಶ್ರೀನಿವಾಸ.